ನೋಡಿ ಫ್ರೆಂಡ್ಸ್, ಈ ಅಡಿಕೆ ಸಸಿಗಳು ಮಾರಾಟಕ್ಕಿವೆ. ಈ ಅಡಿಕೆ ಸಸಿಗಳನ್ನ ಸಾವಯವ ಗೊಬ್ಬರ ಉಪಯೋಗಿಸಿ ಬೆಳೆಸಲಾಗಿದೆ. ನಿಮಗೆ ಯಾರಿಗಾದರೂ ಈ ಅಡಿಕೆ ಸಸಿಗಳು ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಈ ಜಾಗ ಬಂದುಬಿಟ್ಟು ತುಮಕೂರು ಜಿಲ್ಲೆ ಕೋಳಾಲ ಗ್ರಾಮದಲ್ಲಿದೆ. ಈ ಸಸಿಗಳನ್ನು ಇದೇ ಅಡಿಕೆ ತೋಟದ ಆಯ್ದ ಮರಗಳಿಂದ ಬೀಜಗಳನ್ನು ತೆಗೆದು ಮಾಡಲಾಗಿದೆ. ಈ ಅಡಿಕೆ ಸಸಿಗಳ ಜೊತೆ 150ಕ್ಕೆ ಮಾರಾಟ ಮಾಡ್ತಾಯಿದ್ದೀವಿ. ನೋಡಿ, ಈ ಅಡಿಕೆ ಸಸಿ ಈ ಥರ ಇದೆ. ಇದು ತುಂಬ ಚೆನ್ನಾಗಿ ಬಂದಿದೆ ಅಡಿಕೆ ಸಸಿಗಳು. 8 ತಿಂಗಳ ಸಸಿ.